ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ABC juice ಮಾಡ್ತಾಯಿದ್ದೆ. ಹೋದ ಸಲ ಮಾಡಿದ ಖಾಲಿಯಾಗಿತ್ತು, ಮಾಡಿಕೊಂಡು ಕುಡಿದು ಖಾಲಿ ಮಾಡಿ ಈ ಸಲ ಮಾಡೋದನ್ನು ವಿಡಿಯೋನಾದರೂ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನಾನು ABC juice ಮಾಡೋದಕ್ಕೆ ಒಂದು ಆಪಲ್ಲು, ಒಂದು ಬೀಟ್ರೋಟು, ಒಂದು ಕ್ಯಾರೆಟು ತೊಗೊಂಡಿದ್ದೀನಿ. ಬೀಟ್ರೋಟು ಮತ್ತು ಕ್ಯಾರೆಟು ಸಿಪ್ಪೆ ತೆಗೆದು ತೊಳೆದು ಇಟ್ಕೊಂಡಿದ್ದೀನಿ. ABC juice ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಏಕೆಂದರೆ ನಾನು ಆಗಲೇ ಒಂದು ಸಲ ಕುಡಿದು ನೋಡಿದ್ದೀನಿ, ತುಂಬಾ ಒಳ್ಳೆಯದು. ಒಂಥರ ಏನೋ ಚೇಂಜಸ್ ಆಗಿದೆ ಬಾಡೀಲಿ. ಇದಕ್ಕೆ ನಾನು ನಿಂಬೆಹಣ್ಣು ಮತ್ತು ಶುಂಠಿನ ಹಾಕೋತಾ ಇದ್ದೀನಿ. ಒಬ್ಬೊಬ್ಬರು ಒಂದೊಂದು ಆ್ಯಡ್ ಮಾಡ್ಕೋತಾರೆ, ನಾನು ಇವೆರಡು ಮಾಡ್ಕೋತಾ ಇದ್ದೀನಿ. ಕುಡಿಯೋದ್ರಿಂದ ತುಂಬಾ ಒಳ್ಳೆಯದಿದೆ ಮಾತ್ರ ದೇಹಕ್ಕೆ. ನೀವು ಅಷ್ಟೇ ಮನೇಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ. ಇದು ಯಾವುದೋ ಜಂಕ್ ಫುಡ್ ಆಗಲಿ ಬೇರೆ ಥರ ಆಗಲಿ ಅಲ್ಲ, ತುಂಬಾ ಒಳ್ಳೆಯದಿದೆ. ನಾನು ಇದನ್ನು ಮೀಶೋದಲ್ಲಿ ಕ್ಯೂಬ್ಸ್ನ ಆರ್ಡ್ರ್ ಮಾಡಿ ತೊಗೊಂಡಿದ್ದೆ, ಚೆನ್ನಾಗಿದೆ. ಆಗಲೇ ಒಂದು ಸಲ ಯೂಸ್ ಮಾಡ್ಕೊಂಡಿದ್ದೀನಿ, ಇದು ಚೆನ್ನಾಗಿದೆ ಇದು. ಇವಾಗ ಇದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊಳ್ಳೋಣ, ಮೀಡಿಯಮ್ ಸೈಜಲ್ಲಿ. ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಳ್ಳೋಣ, ಒಂದೇ ಸಲ ಜಾಸ್ತಿ ಹಾಕ್ಕೊಳ್ಳೋದು ಬೇಡ ನೀರು. ಕ್ಯಾರೆಟಲ್ಲಿ ವಿಟಮಿನ್ ಸಿ ಜಾಸ್ತಿ ಇದೆ, ಕಣ್ಣಿನ ದೃಷ್ಟಿಗಂತೂ ತುಂಬಾ ಒಳ್ಳೆಯದು. ಇನ್ನು ಕ್ಯಾರೆಟಲ್ಲಿ ಫೈಬರ್ ಅಂಶ ಹೊಂದಿದ್ದು ತೂಕನ ಕಡಿಮೆ ಮಾಡೋಕ್ಕೆ ತುಂಬಾ ಸಹಾಯ ಮಾಡುತ್ತೆ. ಬೀಟ್ರೋಟಲ್ಲಿ ಕಬ್ಬಿನ ಅಂಶ ಜಾಸ್ತಿ ಇದೆ, ಹಿಮೋಗ್ಲೋಬಿನ್ ಉತ್ಪತ್ತಿಯಲ್ಲಿ ಸಹಾಯ ಮಾಡುತ್ತೆ. ಇನ್ನು ಸೇಬು ಇದು ತಿನ್ನೋದ್ರಿಂದ ಮೆದುಳಿನ ಸಮಸ್ಯೆನ ದೂರ ಮಾಡ್ಬೋದು. ಶುಂಠಿ ಅದು ಅಷ್ಟೇ ವೆಯ್ಟ್ ಲಾಸ್ಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ. ಅದಾದಮೇಲೆ ನಿಂಬೆಹಣ್ಣು, ಅದಂತೂ ಬೆಳಗ್ಗೆ ಟಿಫನ್ ಮಾಡೋಕ್ಕೂ ಮುಂಚೆನೇ ಬಿಸಿ ನೀರಿಗೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕ್ಕೊಂಡು ಕುಡಿಯೋದ್ರಿಂದ ಅದು ಅಷ್ಟೇ ವೆಯ್ಟ್ ಲಾಸ್ಗೆ ತುಂಬ ಹೆಲ್ಪ್ ಮಾಡುತ್ತೆ. ಇವಾಗ ಶುಂಠಿನೂ ತೊಳೆದು ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಮತ್ತು ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋಣ. ಸ್ವಲ್ಪನೇ ನೀರು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಇವಾಗ ರುಬ್ಕೊಳ್ಳೋಣ, ನಿಂಬೆಹಣ್ಣಿನ ರಸ ಹಾಕ್ಕೊಳ್ಳೋಣ. ಕೆಲವೊಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಇನ್ನು ಮಕ್ಕಳನ್ನ ನೋಡಿ ಈ ಥರ ರುಬ್ಕೊಂಡಿದ್ದೀನಿ. ಜಾಸ್ತಿ ನೀರಾಗಿಲ್ಲ ಮತ್ತು ಜಾಸ್ತಿ ಗಟ್ಟಿನೂ ಇಲ್ಲ, ಮೀಡಿಯಮ್. ಇದನ್ನು ಇವಾಗ ನಾನು ಡೈರೆಕ್ಟಾಗಿ ಇದಕ್ಕೆ ಹಾಕೋತೀನಿ, ಯಾವುದೇ ಥರ ಸೋಸ್ಕೋತಾ ಇಲ್ಲ, ಇಲ್ಲ ಬಟ್ಟೇಲಿ ಹಿಂಡ್ಕೋತಾ ಇಲ್ಲ. ಕೆಲವೊಂದು ವೀಡಿಯೋ ನೋಡಿದ್ದೀನಿ, ಬಟ್ಟೇಲಿ ಫುಲ್ಲು ರಸ ಮಾತ್ರ ಹಿಂಡ್ಬಿಟ್ಟು ಹಾಕ್ತಾರೆ. ಆ ಥರ ಮಾಡಿದ್ರೆ ಅರ್ಧ ಅಂಶ ಅದರಲ್ಲೇ ಹೋಗಿರುತ್ತೆ, ಬರೀ ನಮಗೆ ನೀರು ಮಾತ್ರ ಸಿಗುತ್ತೆ ಅಷ್ಟೇ, ಮಾಡಿರೋದು ವೇಸ್ಟ್ ಆಗುತ್ತೆ ಅಲ್ವಾ. ಬರೀ ನೀರು ಕುಡಿಯೋದಾದರೆ ಯಾಕೆ ಮಾಡ್ಕೋಬೇಕು, ವೇಸ್ಟ್ ಆಗುತ್ತೆ. ಇವಾಗ ಡಾಕ್ಟ್ರೇ ಹೇಳ್ತಾರೆ, ಹಣ್ಣು ತಿನ್ನಿ, ತುಂಬ ಒಳ್ಳೆಯದು, ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ಕಿಂತ ಹಣ್ಣು ತಿನ್ನಿ ಅಂತ ಹೇಳ್ತಾರೆ. ಹಾಗಾಗಿ ಈ ಬಟ್ಟೆ ಅದೇ ಜಾಸ್ತಿ ನೀರು ಹಾಕ್ಕೊಂಡ್ರೆ ಇವಾಗ ಜಾಸ್ತಿ ರಸ ಬೇಕು, ಅದು ಕ್ಯೂಬ್ಸ್ ಒಳಗೆ ಹಾಕಿ ಅಂತ ಜಾಸ್ತಿ ನೀರು ಹಾಕ್ಕೊಂಡು ಮಾಡಿದ್ರೆ ಅದರಲ್ಲಿ ಏನೂ ಸಿಗೋಲ್ಲ ನಮಗೆ. ಈ ಥರ ಡೈರೆಕ್ಟಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ಕೊಂಡು ಈ ಥರ ಡೈರೆಕ್ಟಾಗಿ ಹಾಕ್ಕೊಂಡ್ರೆ ಹಣ್ಣಿನ ಅಂಶ ಎಲ್ಲ ಇಲ್ಲೇ ಇರುತ್ತೆ. ಅದಕ್ಕೆ ಈ ಥರ ಹಾಕ್ಕೊಳ್ಳಿ, ಯಾವ ಸೋಸಬೇಡಿ. ಸುಮ್ಮನೆ ನೀರು ಹಾಕ್ಕೊಂಡು ಕುಡಿದ್ರೆ ಏನೂ ಸಿಗಲ್ಲ ನಮಗೆ. ಹಾಗಾಗಿ ಬೀಟ್ರೋಟಲ್ಲಂತೂ ನೈಟ್ರೇಟ್ ಪ್ರಮಾಣ ಜಾಸ್ತಿ ಇದೆ. ರಕ್ತನಾಳನ ಹಿಗ್ಗಿಸಿ ಹಾರ್ಟ್ ಪ್ರಾಬ್ಲಮ್ ಇರೋರ್ಗಂತೂ ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ಸೇಬು ಸರಿಯಾದ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತೆ. ಶುಂಠಿ ಅಂತೂ ಬ್ಲಡ್ಡಲ್ಲಿರೋ ಶುಗರ್ನ ಕಂಟ್ರೋಲ್ ಮಾಡುತ್ತೆ. ಇನ್ನು ನಿಂಬೆಹಣ್ಣಂತೂ ನಾನ್ ವೆಜ್ ಮಾಡುವಾಗ ನಿಂಬೆಹಣ್ಣು ಇರಲೇಬೇಕು, ಇಲ್ಲಾಂದರೆ ಏನೋ ಮಿಸ್ ಆಯ್ತಲ್ಲಪ್ಪ ಅಂತ ಅನಿಸುತ್ತೆ. ಇನ್ನು ಅದನ್ನು ಒಂದೊಂದು ಟಿಫನ್ಗೆ ಹಾಕಿದ್ರೇ ಟೇಸ್ಟು ಚೆನ್ನಾಗಿರೋದು. ಇವಾಗ ಕೆಲವೊಬ್ಬರು ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಳನ್ನ ಸ್ಕೂಲಿಗೆ ಕಳ್ಸೋದಿರುತ್ತೆ. ಆವಾಗ ಡೈಲಿ ಎದ್ದೆದ್ದು ಒಂದೇ ಸಮ ಒಂದೇ ಟೈಮಿಂಗ್ಸಿಗೆ ಎದ್ದೇಳೋಕ್ಕಾಗಲ್ಲ. ಒಂದೊಂದು ಸಲ ತುಂಬಾ ಟಯರ್ಡ್ ಆಗಿರುತ್ತೆ, ಎದ್ದೇಳೋಕ್ಕಾಗಲ್ಲ. ಆವಾಗ ಟೈಮ್ ಆಗೋಗಿರುತ್ತೆ, ಮಕ್ಳನ್ನ ರೆಡಿ ಮಾಡಿ ಕಳಿಸೋ ಹೊತ್ತಿಗೆ ಟೈಮ್ ಆಗಿರುತ್ತೆ. ಆವಾಗ ಏನೋ ಒಂದು 2 ದಿನ ಮಾಡ್ಕೋತೀವಿ, ಬೆಳಗ್ಗೆ ಬೇಗ ಎದ್ದು ಅಯ್ಯೋ ನಾವು ABC juice ಕುಡಿಬೇಕಪ್ಪ ಅಂತ. ಆಮೇಲೆ ಆಗಲ್ಲ. ಈ ಥರ ಮಾಡ್ಕೊಂಡಿದ್ರೆ ತುಂಬಾ ಯೂಸ್ ಆಗುತ್ತೆ, ಟೈಮು ಸೇವ್ ಆಗುತ್ತೆ, ನಮಗೆ ಟೈಮ್ ಸಿಗುತ್ತೆ ಕುಡಿಯೋಕ್ಕೆ. ಆಮೇಲೆ ನಮಗೂ ಖುಷಿ ಆಗುತ್ತೆ, ಏ ಬಿಡಪ್ಪ ನಾವು ಇವತ್ತು ಕುಡ್ದು ಅಂತ ಅಲ್ವಾ. ಹಾಗಾಗಿ ಈ ಥರ ಮಾಡಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದಾಗುತ್ತೆ. ಆಮೇಲೆ ನಮ್ಮ ಆರೋಗ್ಯ ನಮ್ಮ ಅಡುಗೆ ಮನೆಯಲ್ಲೇ ಇರೋದು, ನಮಗೆ ಗೊತ್ತಿರಲ್ಲ, ಅದು ಗೊತ್ತಾದಮೇಲೆ ತುಂಬ ಖುಷಿ ಆಗುತ್ತೆ ಅಲ್ವಾ. ಹೌದಲ್ವಾ, ನಮಗೆ ಗೊತ್ತೇ ಇರಲಿಲ್ಲ ಅಂತ. ನೋಡಿ ಇವಾಗ ಇದೆರಡು ಫುಲ್ಲಾಗಿದೆ. ಅದು ಫ್ರೀಝರ್ದು ಮುಕ್ಕಾಲು ಮುಕ್ಕಾಲು ಹಾಕಿದ್ದೀನಿ, ಇಷ್ಟ ಆಗಿದೆ ನೋಡಿ. ನಾನು ಸೋಸಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ಫ್ರೀಝರಲ್ಲಿ ಇಟ್ಟಿದ್ದೀನಿ ಒಂದು 4 ಅವರು. ಇದನ್ನು ನಾನು ಜಿಪ್ಲಾಕ್ ಕವರಲ್ಲಿ ಹಾಕೋತೀನಿ. ನೋಡಿ ಈ ಥರ ಆಗಿದೆ ಚೆನ್ನಾಗಿ. ಇವಾಗ ಬಿಸಿನೀರಲ್ಲಿ ಇದನ್ನು ಫಸ್ಟ್ ಹಾಕ್ಬಿಟ್ಟು ಬಿಸಿನೀರು ಅದ್ರ ಮೇಲೆ ಹಾಕ್ಕೊಳ್ಳೋಣ. ನೀಟಾಗಿ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿದ್ರೆ ABC juice ready. Daily ಕುಡಿದು ಆರೋಗ್ಯ ಕಾಪಾಡ್ಕೊಳ್ಳಿ, ನೀವು ಸಂತೋಷವಾಗಿರಿ. ನಾನು ABC juice ಕುಡಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಚೆನ್ನಾಗಿದೆ ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇ, ಹಣ್ಣೆಲ್ಲ ಇಲ್ಲೇ ಇರುತ್ತೆ. ಸೋಸಿದ್ರೆ ಈ ಥರ ಸಿಗಲ್ಲ ನಿಮಗೆ ಅಲ್ವಾ. ಧನ್ಯವಾದಗಳು.